ಜನನಿ ಸುದ್ದಿವಾಹಿನಿ ವೀಕ್ಷಕರೇ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರ ತಾಲೂಕು ಪಂಚಾಯಿತಿಗೆ ಜೀವವೈವಿಧ್ಯ ಪುರಸ್ಕಾರ. ಬೇಳೂರು ಮಾತು, ಕಾಯಕಲ್ಪ ಮಾಡಬೇಕಿದೆ ಮುಖ್ಯ ಗ್ರಂಥಾಲಯ ಸಾಗರ ನಗರ. ನಗರಸಭೆಯ ನಿಧಿಯಲ್ಲಿ ಭೂಸ್ವಾಧೀನಕ್ಕೆ ಬಿಜೆಪಿ ಸದಸ್ಯರ ನಕಾರ. ಸಾಗರ ತಾಲೂಕು ಪಂಚಾಯಿತಿ ಜೀವ ವೈವಿಧ್ಯ ಸಂರಕ್ಷಣೆಯಲ್ಲಿ ಸಲ್ಲಿಸಿರುವ ವಿಶೇಷ ಸೇವೆಯನ್ನು ಪರಿಗಣಿಸಿ ಕರ್ನಾಟಕ ರಾಜ್ಯ ಜೀವ ವೈವಿಧ್ಯ ಮಂಡಳಿ ವತಿಯಿಂದ ಎರಡ್ ಸಾವಿರದ ಇಪ್ಪತ್ಮೂರನೇ ಸಾಲಿನ ಅತ್ಯುತ್ತಮ ಜೀವ ವೈವಿಧ್ಯ ನಿರ್ವಹಣಾ ಸಮಿತಿ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಸಾಗರ ತಾಲೂಕು ಪಂಚಾಯಿತಿಗೆ ನೀಡಿದೆ. ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಅರಣ್ಯ, ಜೀವ ಪರಿಸ್ಥಿತಿ ಮತ್ತು ಪರಿಸರ ಖಾತೆ ಸಚಿವ ಈಶ್ವರ್ ಖಂಡ್ರೆಯವರು ವಿಶ್ವ ಪರಿಸರ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಯುಕ್ತ ಜುಲೈ ಮೂರರಂದು ಬೆಂಗಳೂರಿನ ಕಂಠೀರವ ಒಳಾಂಗಣ ಕ್ರೀಡಾಂಗಣದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಿದರು. ಕರ್ನಾಟಕ ಜೀವ ವೈವಿಧ್ಯ ಮಂಡಳಿಯ ನಿಕಟಪೂರ್ವ ಸದಸ್ಯ, ತಾಲೂಕು ಪಂಚಾಯಿತಿ ಜೀವವೈವಿಧ್ಯ ನಿರ್ವಹಣಾ ಸಮಿತಿ ಸದಸ್ಯರೂ ಆದ ಕೆ ವೆಂಕಟೇಶ್ ಕೌಲ್ಕೋಡು ಪ್ರಶಸ್ತಿ ಸ್ಮರಣಿಕೆ ಜೊತೆಗೆ ಐವತ್ತು ಸಾವಿರ ನಗದು ಗೌರವವನ್ನು ಈ ಸಂದರ್ಭ ಸ್ವೀಕರಿಸಿದರು.
ಜೀವ ವೈವಿಧ್ಯ ನಿರ್ವಹಣಾ ಸಮಿತಿ, ಸಾಗರ್ ತಾಲೂಕು ಪಂಚಾಯಿತಿ, ಈ ಮೂರು ಜನ ಪ್ರತಿನಿಧಿಗಳು ಇದೀಗ ಪ್ರಶಸ್ತಿಯನ್ನ ಸ್ವೀಕರಿಸಲಿದ್ದಾರೆ. ಹಾಗೆಯೇ ಸಾಗರ ತಾಲೂಕಿನ ಜೀವ ವೈವಿಧ್ಯ ನಿರ್ವಹಣಾ ಸಮಿತಿ ಗ್ರಾಮ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಮಟ್ಟದಲ್ಲಿ ನಡೆಸುತ್ತಿರುವಂತಹ ಜೀವ ಸಂಕುಲಗಳು, ಪರಿಸರದಲ್ಲಿನ ಏರುಪೇರು, ಅದರಿಂದಾಗುವ ಅನಾಹುತಗಳು ಕುರಿತು ಅನೇಕ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಕ್ರಿಯಾಶೀಲವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ನದಿಯ ಮೂಲ, ಕಾನು ಪ್ರದೇಶಗಳು, ದೇವರ ಕಾಡುಗಳು, ಸೊಪ್ಪಿನ ಬೆಟ್ಟಗಳು ಇತ್ಯಾದಿ ಪ್ರದೇಶಗಳ ಸಂರಕ್ಷಣೆಗೆ ಒತ್ತು ನೀಡಿರುತ್ತಾರೆ. ಈ ಸಮಿತಿಯ ಜೀವ ವೈವಿಧ್ಯತೆ ಸಂರಕ್ಷಣೆಯಲ್ಲಿ ಸಲ್ಲಿಸಿರುವ ವಿಶಿಷ್ಟ ಸೇವೆಯನ್ನು ಪರಿಗಣಿಸಿ ಕರ್ನಾಟಕ ಜೀವ ವೈವಿಧ್ಯ ಮಂಡಳಿಯ ವತಿಯಿಂದ ಎರಡು ಸಾವಿರದ ಇಪ್ಪತ್ತ್ ಮೂರರ ಸಾಲಿನ ಅತ್ಯುತ್ತಮ ಜೀವ ವೈವಿಧ್ಯ ನಿರ್ವಹಣಾ ಸಮಿತಿ ವಿಭಾಗದ ಪ್ರಶಸ್ತಿಯನ್ನು ನೀಡಲಾಗ್ತಾ ಇದೆ.
ಸಾಗರ ಮುಖ್ಯ ಗ್ರಂಥಾಲಯವನ್ನು ಆಕರ್ಷಕವಾಗಿ ನಿರ್ಮಾಣ ಮಾಡುವುದಕ್ಕೆ ಬೇಕಾದ ಯೋಜನೆ ರೂಪಿಸಿ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಅಣಲೆಕೊಪ್ಪ ಶಾಖಾ ಗ್ರಂಥಾಲಯದಲ್ಲಿ ನಡೆಯುತ್ತಿರುವ ಕಾಮಗಾರಿ ವೀಕ್ಷಣೆಯ ನಂತರ ಮುಖ್ಯ ಗ್ರಂಥಾಲಯ ಸುಸಜ್ಜಿತಗೊಳಿಸುವ ಕುರಿತು ಅವರು ಮಾತನಾಡಿದರು. ಪತ್ರಿಕಾ ಓದುಗರಿಗೆ, ನಂತರ ಪುಸ್ತಕ ಓದುಗರಿಗೆ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸುವವರು ಸಾಮಾನ್ಯ ಜ್ಞಾನದ ಪುಸ್ತಕ ಓದುವಿಕೆ ಹೀಗೆ ಪ್ರತ್ಯೇಕವಾಗಿರುವ ಯೋಜನೆ ಇರಲಿ. ಸುಮ್ಮನೆ ದೊಡ್ಡ ಕಟ್ಟಡದಿಂದ ಪ್ರಯೋಜನವಿಲ್ಲ, ಬದಲಾಗಿ ಚಿಕ್ಕದಾಗಿದ್ದರೂ ವ್ಯವಸ್ಥಿತವಾಗಿರುವ ರೀತಿ ಯೋಜನೆ ಇರಲಿ. ಅದಕ್ಕೆ ಬೇಕಾದ ಅನುದಾನ ತರಲಾಗುವುದು ಎಂದು ಅವರು ಹೇಳಿದರು. ಅಣಲೆಕೊಪ್ಪ ಶಾಖಾ ಗ್ರಂಥಾಲಯದ ಕಟ್ಟಡ ಕಾಮಗಾರಿ ಈಗಾಗಲೇ ಬಹುತೇಕ ಮುಗಿಯಬೇಕಿತ್ತು, ಆದರೆ ಸಕಾಲಕ್ಕೆ ಕಾಮಗಾರಿ ಮಾಡಿಲ್ಲ, ಇದನ್ನು ಸಹಿಸುವುದಿಲ್ಲ ಎಂದವರು ತಕ್ಷಣ ಮಾಡುವುದಕ್ಕೆ ಸಾಧ್ಯವಾದರೆ ಮಾಡಲಿ, ಇಲ್ಲವಾದರೆ ಪರ್ಯಾಯ ವ್ಯವಸ್ಥೆ ಮಾಡಿ ಎಂದು ಎಂಜಿನಿಯರ್ ಅವರಿಗೆ ಸೂಚನೆ ನೀಡಿದರು. ಈ ವೇಳೆ ಸ್ಥಳೀಯರು, ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಮತ್ತು ಗ್ರಂಥಾಲಯದ ಸಿಬ್ಬಂದಿಗಳು ಇದ್ದರು.
ಫ್ಲೋರಿಗೆ ಒಂದು ಎಸ್ಟಿಮೇಟ್ ರೆಡಿ ಮಾಡಿ ರೆಡಿ ಮಾಡಿ ಕೊಡಿ ನನಗೆ, ನಾನು ಮಾತಾಡ್ತೀನಿ. ನಮ್ಮ ಸಾಗರ ದೊಡ್ಡ ಸಿಟಿ, ಅದು ಬೇಕೇ ಬೇಕಂತ ಹೇಳಿ ಅದೊಂದು ರೆಡಿ ಮಾಡಿಸಿ, ತುಂಬ ಚೆನ್ನಾಗಿ ಮಾಡಿರಿ.
ಅದೊಂದು ರೆಡಿ ಮಾಡಪ್ಪ. ಅದು ಅದು ಒಂದು ಪ ಯಾವ ಥರ ಬೇಕು ನೋಡ್ಕೊಳ್ಳಿ. ಅದು ತುಂಬ ಓವರ್ ದೊಡ್ಡದು ಮಾಡೋಕ್ಕೆ ಹೋಗ್ಬೇಡ, ಬುಕ್ಸ್ ಇಡೋಕ್ಕಾಗೋದಿಲ್ಲ. ಅದನ್ನೇ ಕ್ಲೀನಾಗಿ ಅದು ಅದು ಲಕ್ಸುರಿ ಬರೋಂಗೆ ಮಾಡಬೇಕು, ವಿತ್ ಫರ್ನಿಚರ್ಸ್ ಎಲ್ಲ ಆಗಿ ಬರ್ಬೇಕು, ಆ ಥರ ಮಾಡಿ. ಹಾಂ, ಕ್ಲೀನಾಗಿ ಮಾಡಿ.
ಸಾಗರ ಒಳಚರಂಡಿ ಕಾಮಗಾರಿಗೆ ಮುಖ್ಯ ಕೊಳವೆ ಮಾರ್ಗದ ಭೂಸ್ವಾಧೀನ ಪ್ರಕ್ರಿಯೆಗೆ ಅಗತ್ಯವಿರುವ ಪರಿಹಾರ ವೆಚ್ಚವನ್ನು ನಗರಸಭೆಯ ಎಂಟರ್ಪ್ರೈಸಸ್ ನಿಧಿಯಿಂದ ಹೊಂದಿಸುವ ವಿಚಾರವಾಗಿ ಗುರುವಾರ ನಡೆದ ವಿಶೇಷ ಸಾಮಾನ್ಯ ಸಭೆಯಲ್ಲಿ ತೀವ್ರ ಗದ್ದಲ ಉಂಟಾಯಿತು. ಬಿಜೆಪಿಯ ಹತ್ತೊಂಬತ್ತು ಸದಸ್ಯರು ವಿಷಯದ ವಿರುದ್ಧವಾಗಿ ಡೀಸೆಂಟ್ ನೋಟನ್ನು ಪೌರಾಯುಕ್ತರಿಗೆ ನೀಡಿದ ಹಿನ್ನೆಲೆಯಲ್ಲಿ ಪ್ರಸ್ತಾವನೆಯನ್ನು ಪೌರಾಯುಕ್ತ ನಾಗಪ್ಪ ಹಿಂಪಡೆಯುವಂತಾಯಿತು. ಮಾತ್ರವಲ್ಲ, ಮಧ್ಯೆ ಪ್ರವೇಶಿಸಿದ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರ ಪ್ರಯತ್ನವು ಸಫಲವಾಗಿಲ್ಲದಿರುವುದು ಇರುಸುಮುರುಸಿಗೂ ಕೂಡ ಕಾರಣವಾಯಿತು. ನಗರಸಭೆ ವ್ಯಾಪ್ತಿಯಲ್ಲಿ ಹದಿನೇಳು ವರ್ಷದಿಂದ ನಡೆಯುತ್ತಿರುವ ಯುಜಿಡಿ ಕಾಮಗಾರಿ ಕುರಿತು ಪ್ರಸ್ತಾಪ ಮಂಡಿಸಿದ ಆಯುಕ್ತ, ಅರವತ್ನಾಲ್ಕು ಕೋಟಿ ರು ವೆಚ್ಚದಲ್ಲಿ ಕಾಮಗಾರಿ ನಡೆದಿದೆ. ಮುಖ್ಯ ಕೊಳವೆ ಮಾರ್ಗ ಹಾದು ಹೋಗಲು ಅವಶ್ಯವಿರುವ ಭೂ ಸ್ವಾಧೀನಕ್ಕೆ ಹಣ ಉಳಿದಿಲ್ಲ. ಅದನ್ನು ನಗರಸಭೆಯಿಂದ ಭರಿಸಿದರೆ ಒಳಚರಂಡಿ ವ್ಯವಸ್ಥೆ ಪೂರ್ಣವಾಗುತ್ತದೆ. ಇದಕ್ಕೆ ಸದರಿ ನಿಧಿಯಿಂದ ತೊಂಬತ್ಮೂರು ಲಕ್ಷ ರುಗಳನ್ನು ಬಳಸಿಕೊಳ್ಳಲು ಸಭೆ ಒಪ್ಪಿಗೆ ನೀಡಬೇಕು ಎಂದು ಮನವಿ ಮಾಡಿಕೊಂಡರು. ಇದನ್ನು ವಿರೋಧಿಸಿ ಸದಸ್ಯ ಗಣೇಶ್ ಪ್ರಸಾದ್ ಮಾತನಾಡಿ, ನಗರಸಭೆಯ ಹಲವು ಆಸ್ತಿ ನಿರ್ವಹಣೆಯ ಕೊರತೆಯಿಂದ ಹಾಳಾಗುತ್ತಿದೆ. ಇದರ ಅಭಿವೃದ್ಧಿಗೆ ಗಮನಹರಿಸದೆ ನಗರಸಭೆಯ ಆದಾಯದ ಮೂಲವನ್ನು ಭೂಸ್ವಾಧೀನ ಕಾಮಗಾರಿಗೆ ಬಳಸಬಾರದು. ಶಾಸಕರು ಸರ್ಕಾರದಿಂದ ವಿಶೇಷ ಅನುದಾನ ತರಬೇಕು ಎಂದು ಒತ್ತಾಯಿಸಿದರು. ಇದಕ್ಕೆ ಬಿಜೆಪಿ ಸದಸ್ಯರಾದ ಮಧುರಾ ಶಿವಾನಂದ್, ಆರ್ ಶ್ರೀನಿವಾಸ್, ವಿ ಮಹೇಶ್ ಮೊದಲಾದವರು ಧ್ವನಿಗೂಡಿಸಿದರು. ಈ ವೇಳೆ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಮಾತನಾಡಿ, ಒಳಚರಂಡಿ ಕಾಮಗಾರಿ ಸ್ಥಗಿತಕ್ಕೆ ನೀವೇ ಕಾರಣರಾಗುತ್ತೀರಿ. ಹೊರಗಡೆ ತಪ್ಪು ಸಂದೇಶವನ್ನು ನೀಡುತ್ತದೆ. ನಿಮ್ಮದೇ ಅಭಿಪ್ರಾಯ ನಿಲ್ಲುವುದಾದರೆ ನಿಲ್ಲಲಿ. ನಾನು ಸರ್ಕಾರದಿಂದ ವಿಶೇಷ ಅನುದಾನವನ್ನು ತಂದು ಭೂ ಸ್ವಾಧೀನ ಪ್ರಕ್ರಿಯೆ ಪೂರೈಸುತ್ತೇನೆ ಎಂದು ನುಡಿದರು. ನಗರಸಭೆಯ ನಕಲಿ ಸೇಲ್ ಸರ್ಟಿಫಿಕೇಟ್ ಪ್ರಕರಣವನ್ನು ಸಭೆಯಲ್ಲಿ ಪ್ರಸ್ತಾಪಿಸಲು ಲಿಖಿತ ಮನವಿ ಸಲ್ಲಿಸಿದ್ದರೂ ವಿಷಯ ಕೈಬಿಟ್ಟಿರುವ ಕುರಿತು ನಾಮನಿರ್ದೇಶಿತ ಸದಸ್ಯ ರವಿ ಲಿಂಗನಮಕ್ಕಿ ಆಕ್ಷೇಪ ವ್ಯಕ್ತಪಡಿಸಿದರು. ಪ್ರಕರಣವನ್ನು ಸಮಗ್ರವಾಗಿ ಅಧ್ಯಯನ ಮಾಡಲು ತಂಡವೊಂದನ್ನು ರಚಿಸಲಾಗಿದೆ. ಅದರ ಆಧಾರದ ಮೇಲೆ ಮುಂದಿನ ಸಾಮಾನ್ಯ ಸಭೆಯಲ್ಲಿ ವಿಷಯವನ್ನು ತರಲಾಗುವುದು ಎಂದು ಆಡಳಿತಾಧಿಕಾರಿ ಆರ್ ಯತೀಶ್ ಭರವಸೆ ನೀಡಿದರು. ಚರ್ಚೆಯಲ್ಲಿ ಲಲಿತಮ್ಮ, ಮಧುಮಾಲತಿ, ಕುಸುಮಾ ಸುಬ್ಬಣ್ಣ, ವಿ ಶಂಕರ್, ರವಿ ಉಡುಪ ಇನ್ನಿತರರು ಪಾಲ್ಗೊಂಡಿದ್ದರು.
ಹದಿನೇಳು ವರ್ಷದಲ್ಲಿ ಯಾವುದೇ ರೀತಿಯ ಅನುದಾನ ವಿಶೇಷವಾಗಿ ಬಂದಿಲ್ಲ. ಅದು ಬಿಜೆಪಿ ಇದ್ದವರು ಇರ್ಬೋದು, ಕಾಂಗ್ರೆಸ್ ಇದ್ದವರು ಇರ್ಬೋದು, ನಾ ಹೇಳ್ತಾ ಇಲ್ಲ. ಆದ್ರೆ ಇಪ್ಪತ್ತು ಕೋಟಿ ಬಂದಿದೆ ಕೇಂದ್ರ ಸರ್ಕಾರದ ಅನುದಾನ, ಇಪ್ಪತ್ತು ಕೋಟಿ ಬಂದಿದೆ. ಸ್ವಚ್ಛ ಭಾರತ್ ಮಿಷನ್ ಇಪ್ಪತ್ತು ಕೋಟಿ ಕೇಂದ್ರ ಸರ್ಕಾರದಿಂದ ಬಂದಿದೆ ಸರ್, ಕೇಂದ್ರ ಸರ್ಕಾರದ ಬಂದಿದೆ. ಹಾಗಾಗಿ ದಯವಿಟ್ಟು ಈ ವಿಷಯದಲ್ಲಿ ನಾವು ಯಾವುದೇ ಕಾರಣಕ್ಕೂ ರಾಜಿ ಆಗಕ್ಕೆ ಸಾಧ್ಯ ಇಲ್ಲ ಸರ್. ಬೇಜಾರಾಗಬೇಡ್ರಿ, ಇದು ನಗರಸಭೆಯ ಒಂದು ಪ್ರಶ್ನೆ. ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ನೀವು ಒಂದು ಕೋಟಿ ನಗರಸಭೆ ಕೊಡ್ರಿ, ಒಂದು ಕೋಟಿ ಇನ್ನೊಂದಕ್ಕೆ ಅಡ್ಜಸ್ಟ್ ಮಾಡ್ರಿ ಅಂತಂದ್ರೆ ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ.
ಅರೆ ಅಲ್ಲ, ಇದು ನಗರಸಭೆ ಅನುಕೂಲಕ್ಕಾಗಿ ಮಾಡ್ತಾ ಇರೋದಲ್ಲ, ಜನಗಳಿಗಾಗಿ.
ನಮಸ್ಕಾರ.